ನವಚೇತನ ಕೇರ್ ಸೆಂಟರ್ ಹೆಸರಿನ ದೀರ್ಘಕಾಲೀನ ಆರೈಕೆ ಘಟಕ ದೈಗೋಳಿಯಲ್ಲಿ ಅಸ್ತಿತ್ವಕ್ಕೆ ಬರಲಿದೆ. ನರರೋಗ, ಮಾನಸಿಕ ಅಸ್ವಸ್ಥತೆ, ಅಲೈಮರ್, ಪಾರ್ಶ್ವವಾಯು ಹಾಗೂ ಕ್ಯಾನ್ಸರ್ ಸೇರಿದಂತೆ ದೀರ್ಘಕಾಲೀನ ಕಾಯಿಲೆಗಳೊಂದಿಗೆ ಹೋರಾಟ ನಡೆಸುತ್ತಿರುವವರಿಗೆ ಸಹಾಯಕವಾಗುವ ಉದ್ದೇಶದಿಂದ ಕಾಸರಗೋಡಿನ ಕೈಗೋಳಿಯಲ್ಲಿ ನವಚೇತನ ಕೇರ್ ಸೆಂಟರ್ ಹೊಸ ಆರೈಕೆ ಘಟಕವನ್ನು ಆರಂಭಿಸುತ್ತಿದೆ ಎಂದು ಡಾಕ್ಟರ್ ಶ್ಯಾಮ್ ಭಟ್ ತಿಳಿಸಿದ್ದಾರೆ. 18 ಹಾಸಿಗೆ ಸಾಮರ್ಥ್ಯದ ಈ ವಿಶೇಷ ಆರೈಕೆ ಕೇಂದ್ರದ ಉದ್ಘಾಟನೆ ನವೆಂಬರ್ 23ರಂದು ಸಾಯಿ ನಿಕೇತನ ಸೇವಾಶ್ರಯದಲ್ಲಿ ನಡೆಯಲಿದೆ ಎಂದು ನವಚೇತನ ಕೇರ್ ಸೆಂಟರ್ನ ಸಂಸ್ಥಾಪಕ ಹಾಗೂ ಭಟ್ ಬಯೋಟಿಕ್ ಚೇರ್ಮನ್ ಆಗಿರುವ ಡಾಕ್ಟರ್ ಶ್ಯಾಮ್ ಭಟ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶ್ಯಾಮ್ ಭಟ್ ಪತ್ನಿ ಶಾರದಾ ಭಟ್, ಸಿಇಒ ಪವನ್ ಕುಮಾರ್, ಪ್ರಕಾಶ್ ಇಳಂತಿಲ ಮತ್ತಿತರರು ಉಪಸ್ಥಿತರಿದ್ದರು.
ಟರ್ಮಿನಲ್ ಇಲ್ ಅಂತ ಹೇಳ್ತಾರೆ ನೋಡಿ, ಅಂತಹ ಸಿಚುವೇಶನ್ ಬರುತ್ತೆ. ಆದರೆ ಅವ್ರನ್ನ ಮನೆಯಲ್ಲಿ ನೋಡ್ಕೊಳ್ಳೋದಕ್ಕೆ ನಮ್ಗೆ ಆಗೋದಿಲ್ಲ. ಆಗ ನಾವು ಏನು ಮಾಡಬೇಕಾಗಿದೆ, ನರ್ಸನ್ನು ಇಟ್ಕೊಳ್ಳುವಷ್ಟು ನಮಗೆ ತಾಕತ್ತು ಇರುವುದಿಲ್ಲ, ಅಂತಹ ಸಿಚುವೇಶನ್ ಇರುವುದಿಲ್ಲ. ಯಾಕಂದರೆ ಮಕ್ಕಳೆಲ್ಲ ಹೊರಗಡೆ ಹೋಗಿರ್ತಾರೆ, ಅಮೇರಿಕದಲ್ಲೋ ಲಂಡನ್ನಲ್ಲೋ ಎಲ್ಲಾದರೂ ಇರ್ತಾರೆ, ಅವರು ಒಟ್ಟಿಗೆ ಇರೋದಿಲ್ಲ, ಇವ್ರನ್ನ ನೋಡ್ಕೊಳ್ಳೋಕೆ ಯಾರೂ ಇರೋದಿಲ್ಲ. ಅಂತಹ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ನಾವೊಂದು ಇಂತಹ ಒಂದು ನವಚೇತನ ಕೇರ್ ಸೆಂಟರ್ ಅಂತ ಹೇಳುವಂತಹ ಒಂದು ಇದನ್ನು ಮಾಡಬೇಕು ಅಂತ ಹೇಳೋದನ್ನು ಕೆಲವು ಸಮಯದಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ, ಒಂದು 4-5 ವರ್ಷಗಳಿಂದ. ನಿಮಗೆಲ್ಲರಿಗೂ ತಿಳಿದಿರ್ಬೋದು, ನವಚೇತನ ರಿಟೈರ್ಮೆಂಟ್ ಟೌನ್ಶಿಪ್ ಅಂತ ನಾವು 7-8 ವರ್ಷ ಮೊದಲೇ ಮಾಡಿದ್ದೀವಿ. ಆಯಿತು, ಅದೀಗ ಕಂಪ್ಲೀಟ್ ಆಗಿದೆ. ಪ್ರಾಜೆಕ್ಟು ತುಂಬ ಚೆನ್ನಾಗಿ ನಡೀತಾ ಇದೆ. ಅಲ್ಲೇ ಮಾಡಬೇಕು ಅಂತ ಹೇಳುವಂತಹ ಒಂದು ನಮ್ಮ ಯೋಜನೆ ಇತ್ತು, ಆದರೆ ಕಾರಣಾಂತರಗಳಿಂದ ಅಲ್ಲಿ ಮಾಡಲಿಕ್ಕೆ ಆಗಲಿಲ್ಲ. ಆಗ ನಾವು ಯೋಚಿಸಿದ್ದೇವೆ, ಯಾರು ಮಾಡೋದು, ಏನು ಮಾಡೋದು, ಇಂಥದ್ದೊಂದು ಮಾಡಲೇಬೇಕು, ನಾವು ಇಂತಹದ್ದೊಂದು ಮಾಡಿ ತೋರಿಸ್ಬೇಕು ಜನಗಳಿಗೆ. ಮಾಡಿದರೆ ಕಡಿಮೆ ಖರ್ಚಿನಲ್ಲಿ ಅಗತ್ಯ ಇದ್ದ ಇವರಿಗೆ ಸರಿಯಾದ ಶುಶ್ರೂಷೆ ಸಿಕ್ಕುವಂತಹ ಒಂದು ಇದನ್ನು ಹೇಗೆ ಮಾಡುವುದು ಅಂತ ಹೇಳೋದನ್ನು ನಾವು ತೋರಿಸಿಕೊಡ್ಬೇಕು ಅಂತ ಹೇಳುವಂತಹ ಒಂದು ಯೋಜನೆ ನಮ್ಮಲ್ಲಿ. ಆಗ ಆಲೋಚನೆ ಆಯ್ತು ನಮಗೆ.